ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಆರಾಮಾಗಿ ಸೇಫ್ ಆಗಿದ್ರ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿ ಸೇಫ್ ಆಗಿ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡ್ತಾ ಇದ್ರ, ಪ್ಲೀಸ್ ಚಾನಲ್ನ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬಾನೇ thanks. ಮತ್ತೆ ನಿಮ್ಮ ಒಂದು ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಮತ್ತೆ ಪಕ್ಕದಲ್ಲಿ ಕಾಣಿಸ್ತಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆವಾಗ ನಾನು ಅಪ್ಲೋಡ್ ಮಾಡೋ ಪ್ರತಿ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಮೊದಲಾಗೆ ಬಂದು ತಲುಪುತ್ತೆ. ಇವತ್ತಿನ ಒಂದು ವಿಡಿಯೋದಲ್ಲಿ 7 ಮಂತಲ್ಲಿ ನಾವು ಎಷ್ಟು ಕೇರ್ಫುಲ್ ಆಗಿರಬೇಕು, ಮತ್ತು ಯಾವ ಒಂದು ಫುಡ್ನ ನಾವು ತಗೋಬೇಕು ನಮ್ಮ ಒಂದು ಬೇಬಿಯ ಡೆವಲಪ್ಮೆಂಟ್ಗೆ, ಮತ್ತು ಏನನ್ನ ನಾವು ಅವಾಯ್ಡ್ ಮಾಡಬೇಕು, ಮತ್ತು ಈ ಒಂದು 7 ಮಂತಲ್ಲಿಯೂ ಸಣ್ಣ ಪುಟ್ಟ ಪ್ರಾಬ್ಲಮ್ಗಳು ಏನು ಬರುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಕಾಮನ್ ಆಗಿ 7 ಮಂತಲ್ಲಿ ಬೇಬಿ ತುಂಬಾನೇ ಚೆನ್ನಾಗಿ ಗ್ರೋತ್ ಆಗೋಕ್ಕೆ ಸ್ಟಾರ್ಟ್ ಆಗ್ತಾ ಇರುತ್ತೆ. ಡೇ ಬೈ ಡೇ ಚೆನ್ನಾಗಿ ಗ್ರೋತ್ ಆಗೋದು ಈ ಒಂದು 7 ಮಂತಲ್ಲಿ. ಥರ್ಡ್ ಸೆಮಿಸ್ಟರ್ ಅಂತಂದ್ರೆ ಒಂದು ಒಳ್ಳೆ ಚೆನ್ನಾಗಿರೋ ಒಂದು ಟೈಮು. ಈ ಟೈಮಲ್ಲಿ ಸ್ವಲ್ಪ ನಾವು ಆದಷ್ಟು ಸೇಫಾಗಿ ಇರಬೇಕಾಗಿರುತ್ತೆ. ನಾವು ಫಸ್ಟ್ ಒಂದು 3 ಮಂತಲ್ಲಿ ಎಷ್ಟು ಸೇಫ್ ಆಗಿರ್ತೀವಿ, ಅದೇ ರೀತಿ 7 ಮಂತಲ್ಲೂ ಕೂಡ ನಾವು ಅಷ್ಟೇ ಕೇರ್ಫುಲ್ ಆಗಿ ಇರಬೇಕು. ಇವಾಗ ಒಂದೊಂದೇ ಒಂದೊಂದೇ ಪಾಯಿಂಟ್ಗಳನ್ನ ನಾನು ಶೇರ್ ಮಾಡ್ಕೊತಾ ಬರ್ತೀನಿ. ಮೊದಲಿಗೆ ನಮ್ಮ ಒಂದು 7 ಮಂತಲ್ಲಿ ಈ ಸೊಂಟ ನೋವು ಅನ್ನೋದು ಕಾಮನ್ ಆಗಿ ಎಲ್ಲರಿಗೂ ಬಂದೇ ಬರುತ್ತೆ. ಯಾಕಂತಂದ್ರೆ ಬಾಡಿಯಲ್ಲಿ ವೆಯ್ಟ್ ಜಾಸ್ತಿ ಆಗ್ತಾ, ಬೆಲ್ಲಿನೂ ಕೂಡ ದಪ್ಪ ಆಗ್ತಾ ಆಗ್ತಾ ಏನಾಗುತ್ತೆ, ಬಾಡಿ ಈ ತರ ಇರೋ ಒಂದು ಬಾಡಿ ಸ್ವಲ್ಪ ಈ ತರ ಬಾಗೋದಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅವಾಗ ಏನಾಗುತ್ತೆ, ನಮಗೆ ಬೆನ್ನು ನೋವು ಸ್ಟಾರ್ಟ್ ಆಗುತ್ತೆ. ಸೊ ಇಂಥ ಟೈಮ್ನಲ್ಲಿ ನಾವು ಆದಷ್ಟು ಕೂತ್ಕೋಬೇಕಾದ್ರೆ ಒಂದು 90 ಡಿಗ್ರಿಯಲ್ಲಿ ಕೂತ್ಕೊಳ್ಳೋದು, ಮತ್ತೆ ಔಟ್ ಸೈಡ್ ಎಲ್ಲಾದರೂ ಕೂತ್ಕೊಂಡಾಗ ಸ್ವಲ್ಪ ಚೇರ್ನ ಒರಿಕೊಂಡು ಕೂತ್ಕೊಳ್ಳೋದು, ಸ್ವಲ್ಪ ಬ್ಯಾಕ್ ಸಪೋರ್ಟ್ ಇಟ್ಕೊಂಡು ಕೂತ್ಕೊಳ್ಳೋದು ಮಾಡೋದು ತುಂಬಾನೇ ಒಳ್ಳೇದು. ಮತ್ತೆ ಆದಷ್ಟು ನೆಲದಲ್ಲಿ ಕೂತ್ಕೊಳ್ಳೋದು ತುಂಬಾನೇ ಒಳ್ಳೇದು ಅಂತಾನೆ ಹೇಳ್ಬೋದು. ಸೆಕೆಂಡ್ ಒನ್, ಕಾಲು ನೋವು ಬರುತ್ತೆ ಈ ಒಂದು 7 ಮಂತಲ್ಲಿ. ಎಲ್ಲರಿಗೂ ಕಾಮನ್ ಆಗಿ ಬರುವಂತ ಒಂದು ಕಾಲು ನೋವು ಇದು. ಅದರಲ್ಲೂ ಪ್ರೆಗ್ನೆಂಟ್ ಇರೋರ್ಗಂತೂ ಇನ್ನೂ ಸ್ವಲ್ಪ ಕಾಮನ್ ಆಗಿ ಜಾಸ್ತಿನೇ ಬರ್ತಾ ಇರುತ್ತೆ. ಯಾಕಂದ್ರೆ ಬಾಡಿಯಲ್ಲಿ ವೆಯ್ಟ್ ಜಾಸ್ತಿ ಆಗ್ತಾ ಆಗ್ತಾ ಏನಾಗುತ್ತೆ, ಬಾಡಿಯ ವೆಯ್ಟ್ ಕಾಲಿಗೆ ಬೀಳುತ್ತೆ. ಸೊ ಅದರಿಂದ ಕಾಲು ನೋವು ಬರೋದು ಸ್ಟಾರ್ಟ್ ಆಗುತ್ತೆ. ಕಾಲ್ಗೆ ಸ್ವಲ್ಪ ನಾವು ಆಯಿಲ್ ಬಾತ್ ಮಾಡೋದಾಗಿರ್ಲಿ ಅಥವಾ ಆಯಿಲ್ ಮಸಾಜ್ ಮಾಡ್ಕೊಳ್ಳೋದಾಗಿರ್ಲಿ, ಸ್ವಲ್ಪ ವಾಕ್ ಮಾಡೋದು, ರೆಸ್ಟ್ ಮಾಡೋದು, ಮತ್ತೆ ಕುತ್ಕೋಬೇಕಾದ್ರೆ ಕಾಲ್ಗಳನ್ನ ಕೆಳಗಡೆ ಪಿಲ್ಲೋಗಳನ್ನ ಕೊಟ್ಕೊಂಡು ಮಲ್ಕೊಳ್ಳೋದು, ಕುತ್ಕೊಳ್ಳೋದು, ಈ ಥರ ಮಾಡಿದಾಗ ನಾವು ಆದಷ್ಟು ಸ್ವಲ್ಪ ತಕ್ಕ ಮಟ್ಟಿಗಾದ್ರೂ ನಾವು ಕಾಲು ನೋವನ್ನು ನಾವು ತಡೆಬೋದು. ಅದಾದ್ಮೇಲೆ ನಾವು 7 ಮಂತಲ್ಲಿ ಸ್ವಲ್ಪ ಜಾಸ್ತಿ ಬೇಬಿಯ ಗ್ರೋತ್ ಕಡೆ ಗಮನನ ಕೊಡಬೇಕು. ಅದರಲ್ಲಿ ಯಾವ್ಯಾವ ಅಂಶಗಳು ಅಂತ ಅಂದರೆ, ಮೊದಲನೇದಾಗಿ ಅವಕಾಡೊ ಫ್ರೂಟ್ನ ನಾವು ತಗೊಳ್ಳೋದ್ರಿಂದ ನಮ್ಮ ಒಂದು ಬೇಬಿಯ ಗ್ರೋತ್ ತುಂಬಾನೇ ಚೆನ್ನಾಗಿ ಗ್ರೋತ್ ಆಗುತ್ತೆ. ಮತ್ತೆ ಬೇಬಿ ಒಂದು ಕಲರ್ ಆಗಿರಲಿ, ಹೇರು ಚೆನ್ನಾಗಿ ಗ್ರೋತ್ ಆಗುತ್ತೆ. ಆದ್ರಿಂದ ನಾವು ದಿನಕ್ಕೊಂದು ಅರ್ಧ ಅವಕಾಡೊ ಫ್ರೂಟ್ನ ನಾವು ತಗೋಬೇಕಾಗತ್ತೆ. ಅದಾದ ನಂತರ ದಾಳಿಂಬೆ, ಪೊಮೊಗ್ರೆನೇಟ್ನು ಕೂಡ ಅಷ್ಟೇ, ದಿನಕ್ಕೆ ಒಂದು ಅರ್ಧ ಪೊಮೊಗ್ರೆನೇಟ್ನ ನಾವು ತಗೊಳ್ಳೋದ್ರಿಂದ ಬೇಬಿಯ ಒಂದು ಸ್ಕಿನ್ ಟೋನ್ ಕೂಡ ಚೆನ್ನಾಗಿ ಬರುತ್ತೆ. ಮತ್ತು ನಮ್ಮ ಒಂದು ಬಾಡಿಗೂ ಕೂಡ ಬ್ಲಡ್ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಈ ಒಂದು ಟೈಮ್ನಲ್ಲಿ ತುಂಬ ಮುಖ್ಯವಾಗಿ ಬೇಕಾಗಿರೋದು ಬ್ಲಡ್ಡು. ಯಾಕಂದರೆ ಬ್ಲಡ್ ಇಲ್ಲ ಅಂದರೆ ತುಂಬ ಜನಕ್ಕೆ ಈ ಒಂದು ಟೈಮ್ನಲ್ಲಿ ಡೆಲಿವರಿ ಟೈಮಲ್ಲಿ ತುಂಬಾ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ಅದಾದಮೇಲೆ ಸ್ಟ್ರಾಬೆರಿನ ಈ ಒಂದು ಟೈಮ್ನಲ್ಲಿ ನಾವು ತಗೋಬೇಕಾಗಿರುತ್ತೆ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಅನ್ನೋದು ಒಂದು ಅಂಶ ಇರುತ್ತೆ. ಇದು ಬೇಬಿ ಒಂದು ಡೆವಲಪ್ಮೆಂಟ್ಗೆ ತುಂಬಾ ಯೂಸ್ಫುಲ್ಲು. ಆದ್ದರಿಂದ ನಾವು ಸ್ಟ್ರಾಬೆರಿನೂ ಕೂಡ ಅವಾಗವಾಗ ದಿನಕ್ಕೆ ಒಂದು ಸ್ವಲ್ಪ, ಎಲ್ಲನೂ ಅಷ್ಟೇ ಕ್ವಾಂಟಿಟಿನ ಸ್ವಲ್ಪ ನೋಡಿಕೊಂಡು ನಾವು ತಗೊಳ್ಳೋದು ತುಂಬಾ ಒಳ್ಳೆಯದು. ಅತಿ ಆದರೆ ಅಮೃತನೂ ಕೂಡ ವಿಷ ಆಗುತ್ತೆ. ಅದೇ ರೀತಿ ದಿನಕ್ಕೆ ಒಂದೊಂದೇ ಟೈಮ್ನ ನೋಡಿಕೊಂಡು ನೀವು ಟೈಮ್ ಅಡ್ಜಸ್ಟ್ ಮಾಡಿಕೊಂಡು ನೀವು ಯಾವುದೇ ಫ್ರೂಟ್ಸ್ ಆಗಲಿ ಊಟ ಆಗಲಿ ತಗೊಳ್ಳೋದು ತುಂಬಾ ಒಳ್ಳೆಯದು. ಅದಾದ ನಂತರ ಮೋಸಂಬಿ ಹಣ್ಣು ತಗೋಬೇಕಾಗಿರುತ್ತೆ. ಮೋಸಂಬಿನೂ ಕೂಡ, ಮೋಸಂಬಿ ಇಲ್ಲ ಅಂತಂದರೆ ಕಿತ್ಲೆ ಹಣ್ಣು, ಆರೆಂಜ್ ಆಗಿರಲಿ, ಇದನ್ನು ಕೂಡ ಒಂದು ಇದರಲ್ಲೂ ಕೂಡ ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ನಮ್ಮೊಂದು ಡೈಜೆಷನ್ಗೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ಅದಾದಮೇಲೆ ಇದು ಕೂಡ ತುಂಬಾ ನಮ್ಮ ಒಂದು ಬೇಬಿಗೆ ಒಳ್ಳೆಯದು. ಸಪೋಸ್ ಏನಾದರೂ ಇತ್ತೀಚೆಗೆ ಇದು ನಾರ್ಮಲ್ ಆಗಿ ಸಿಕ್ಕೇ ಸಿಗುತ್ತೆ. ಸಪೋಸ್ ಏನಾದರೂ ಸಿಕ್ಕಿಲ್ಲ ಅಂದರೆ ದಿನಕ್ಕೆ ಒಂದು ಅರ್ಧ ನಿಂಬೆ ಹಣ್ಣಿನ ರಸನ ಅಥವಾ ಜ್ಯೂಸ್ನ ಏನಾದರೂ ಒಂದು ಲಿಕ್ವಿಡ್ ರೂಪದಲ್ಲಿ ನಾವು ಮಾಡಿಕೊಂಡು ತಗೊಳ್ಳೋದು ತುಂಬಾ ಒಳ್ಳೆಯದು. ಯಾಕಂದರೆ ಸಮ್ಮರ್ ಆಗಿರೋದ್ರಿಂದ ತುಂಬಾ ಬಿಸಿಲಿರುತ್ತೆ, ಬಾಡಿ ಎಲ್ಲ ಸುಸ್ತಾಗ್ತಾ ಇರುತ್ತೆ. ಈ ಥರ ಒಂದು ಫ್ರೂಟ್ಸ್ಗಳನ್ನ ತಗೊಳ್ಳೋದ್ರಿಂದ ನಮ್ಮ ಬಾಡಿಗೂ ಕೂಡ ಒಂದು ಒಳ್ಳೆ ಎನರ್ಜಿ ಕೂಡ ಬರುತ್ತೆ. ಅದಾದ ನಂತರ ಸಪೋಟಾನ ಈ ಒಂದು ಟೈಮ್ನಲ್ಲಿ ನಾವು ತಗೋಬೇಕು. ಇದು ಅಷ್ಟೇ ಬೇಬಿ ಒಂದು ಬ್ರೈನ್ ಡೆವಲಪ್ಮೆಂಟ್ಗೆ ಹೆಲ್ಪ್ ಮಾಡುತ್ತೆ. ಅದಾದಮೇಲೆ ಎಂಟೈರ್ ಒಂದು ಬೇಬಿಯ ಒಂದು ಡೆವಲಪ್ಮೆಂಟ್ಗೂ ಈ ಒಂದು ಸಪೋಟ ಹಣ್ಣು ಹೆಲ್ಪ್ ಮಾಡುತ್ತೆ. ಅದರಿಂದ ದಿನಕ್ಕೆ ಒಂದು ಸಪೋಟನ ತಗೊಂಡ್ರೆ ಸಾಕಾಗುತ್ತೆ. ಅದಾದಮೇಲೆ ಚೇಪೆಕಾಯಿನ ಕೂಡ ನಾವು ಈ ಒಂದು ಟೈಮ್ನಲ್ಲಿ 7 ಮಂತಿಂದ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಬೇಕಾಗಿರುತ್ತೆ. ಚೇಪೆಕಾಯಿ, ಆ್ಯಪಲ್ನ ತಿನ್ನೋಕ್ಕಾಗೋದಿಲ್ಲ ಅನ್ನೋರು ಚೇಪೆಕಾಯಿನ ತಗೊಬೋದು. ಸಪೋಸ್ ನಾವು ಆ್ಯಪಲ್ ತಿಂತೀವಿ ಅನ್ನೋರು ಅದನ್ನು ಕೂಡ ತೊಗೊಬೋದು, ಇದನ್ನು ಕೂಡ ತೊಗೊಬೋದು. ದಿನಕ್ಕೊಂದು ಅರ್ಧ ಚೇಪೆಕಾಯಿ ಅಥವಾ ಒಂದು ಅರ್ಧ ಆ್ಯಪಲ್ಲು, ಇಲ್ಲಾಂದ್ರೆ ಒಂದು ಆ್ಯಪಲ್ಲು ಈ ಥರ ನಾವು ತಗೊಂಡು ಹೋಗ್ಬೋದು. ಅದಾದಮೇಲೆ 7 ಮಂತಲ್ಲಿ ನಮಗೆ ತುಂಬಾ ಏನು ಡೈಜೆಷನ್ ಆಗ್ತಾ ಇರಲ್ಲ, ಏನೇ ತೊಗೊಂಡ್ರು ಎದೆ ಉರಿ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಏನು ಮಾಡ್ಬೇಕಂದ್ರೆ ನಾವು ಪ್ರತಿಯೊಂದು ಮೀಲ್ ತಗೋಬೇಕಾದ್ರೆ ಒಂದು ಅರ್ಧ ಈರುಳ್ಳಿನ ನಾವು ತಿನ್ನೋದ್ರಿಂದ ನಮ್ಮ ಒಂದು ಡೈಜೆಷನ್ ಚೆನ್ನಾಗಾಗುತ್ತೆ, ಎದೆ ಉರಿ ಅನ್ನೋದು ಕಡಿಮೆ ಆಗುತ್ತೆ. ಅದಾದ ನಂತರ ನಾವು ಒಂದು ದಿನಕ್ಕೆ ಒಂದು 7 ಮಂತಿಂದ ತಿನ್ನೋರು ಫಸ್ಟ್ ಮಂತಿಂದನೂ ನಾವು ಮೊಟ್ಟೆನ ತಿನ್ಕೊಂಡ್ಬರ್ಬೋದು. ಸಪೋಸ್ ಇಲ್ಲ ಅನ್ನೋರು 7 ಮಂತಿಂದ ಆದ್ರೂ ಒಂದು ದಿನಕ್ಕೆ ಒಂದು ಮೊಟ್ಟೆನ ತಗೊಳ್ಳೋದ್ರಿಂದ ಬೇಬಿ ಒಂದು ಡೆವಲಪ್ಮೆಂಟ್ಗೂ ಕೂಡ ಆಗುತ್ತೆ, ಒಂದು ಒಳ್ಳೆ ಪ್ರೋಟೀನ್ ಅಂತಾನೆ ಹೇಳ್ಬೋದು.
ಪ್ರತಿಯೊಬ್ಬರಿಗೂ ಒಂದು ಒಳ್ಳೆ ಪ್ರೋಟೀನ್ ಅಂತಲೇ ಹೇಳ್ಬೋದು ಮೊಟ್ಟೆ ಅನ್ನೋದು. ದಿನಕ್ಕೆ ಒಂದು ಮೊಟ್ಟೆನ ನಾವು ತಗೋಬೋದು. ಅದರಲ್ಲೂ ಎಲ್ಲೋನು ತಗೋಬೋದಾ ಇಲ್ವಾ ಅಂತ ಅನ್ನೋರು ಎಲ್ಲೋನು ಕೂಡ ತಗೋಬೋದು. ವೈಟಮಿನ್ ಡಿ ಎಲ್ಲೋದಲ್ಲಿ ಇರುತ್ತೆ. ಸೊ ಎಲ್ಲೋ ತಗೊಂಡ್ರು ಕೂಡ ಏನೂ ಪ್ರಾಬ್ಲಮ್ ಆಗೋದಿಲ್ಲ, ಒಂದು ಒಳ್ಳೆ ಪ್ರೋಟೀನ್ ಅಂತಲೇ ಹೇಳ್ಬೋದು. ಅದಾದ ನಂತರ 7 ಮಂತಿಂದ ಅಂತಲ್ಲ, ಹೋಲ್ ನಮ್ಮ ಒಂದು ಪ್ರೆಗ್ನೆನ್ಸಿಯಲ್ಲಿ ಆದಷ್ಟು ನಾವು ಹೀಲ್ಸ್ನ ನಾವು ಅವಾಯ್ಡ್ ಮಾಡಬೇಕಾಗಿರುತ್ತೆ. ಯಾಕಂದರೆ ಬಾಡಿ ವೆಯ್ಟ್ ಆಗ್ತಾ ಇರುತ್ತೆ, ಬೇಬಿ ಬಂಪ್ ಕೂಡ ಚೆನ್ನಾಗಿ ಗ್ರೋತ್ ಆಗ್ತಾ ಇರುತ್ತೆ. ಹೀಲ್ಸ್ ಹಾಕೊಂಡ್ರೆ ವೆಯ್ಟ್ ಎಲ್ಲ ಕಾಲಿಗೆ ಬೀಳೋ ಚಾನ್ಸಸ್ಸು ತುಂಬಾ, ಯಾಕಂದರೆ ಕಾಲಿಗೆನೇ ಬೀಳೋದು. ಅದರಿಂದ ಏನಾಗುತ್ತೆ, ಕಾಲುಗಳು ಊತ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಊತ ಬಂದಾಗ ನೋವು ಸ್ಟಾರ್ಟ್ ಆಗುತ್ತೆ. ಸೊ ಅದರಿಂದ ಆದಷ್ಟು ನಾವು ಹೀಲ್ಸ್ನ ನಾವು ಕಂಟ್ರೋಲ್ ಮಾಡಬೇಕು. ನಾರ್ಮಲಾಗಿ ಓಡಾಡ್ಬೇಕಂದ್ರೆ ಫ್ಲ್ಯಾಟ್ ಚಪ್ಪಲ್ಗಳು ಸಾಧಾರಣವಾಗಿ ಸಿಕ್ಕೇ ಸಿಗುತ್ತೆ, ಅಂಥದನ್ನು ನಾವು ಒಂದು ಪ್ರೆಗ್ನೆಂಟ್ ಟೈಮ್ಗಳಲ್ಲಿ ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ಅದಾದಮೇಲೆ ಪ್ರೆಗ್ನೆಂಟಲ್ಲಿ ತುಂಬಾ ಸ್ವಲ್ಪ ಹೀಟ್ ಆಗೋ ಚಾನ್ಸಸ್ಸು ತುಂಬಾ ಇರುತ್ತೆ. ಅದರಿಂದ ಏನು ಮಾಡ್ಬೇಕಂತಂದರೆ ಹರಳೆಣ್ಣೆ ಬರುತ್ತೆ ನೋಡಿ, ಅದನ್ನು ನಾವು ಸ್ನಾನ ಮಾಡಬೇಕಾದ್ರೆ ಸ್ವಲ್ಪ ನೆತ್ತಿಗೆ ಹಾಕೊಂಡು ಸ್ನಾನ ಮಾಡೋದಾಗಿರಲಿ, ಅಥವಾ ಮಲ್ಕೋಬೇಕಾದ್ರೆ ಸ್ವಲ್ಪ ಒಕ್ಕಳಿಗೆ ಹರಳೆಣ್ಣೆನ ಹಾಕೊಂಡು ಸ್ನಾನ ಮಾಡೋದ್ರಿಂದ ತಕ್ಕ ಮಟ್ಟಿಗೆ ನಾವು ಹೀಟ್ನ ನಾವು ಕಂಟ್ರೋಲ್ ಮಾಡ್ಬೋದು. ಸಪೋಸ್ ಹೀಟ್ ಆದರೆ ಏನಾಗುತ್ತೆ ಅಂತಂದರೆ ಈ ಯೂರಿನ್ ಪಾಸ್ ಮಾಡಬೇಕಾದ್ರೆಲ್ಲ ಸ್ವಲ್ಪ ಉರಿ ಉರಿ ಸ್ಟಾರ್ಟ್ ಆಗುತ್ತೆ. ಸೊ ಅದನ್ನು ನಾವು ತಡಿಬೋದು. ಬೇಕಂದರೆ ಬೇರೆ ಇನ್ಯಾವುದೇ ಪ್ರಿಕಾಷನ್ನು ಕೂಡ ನಾವು ಈ ಒಂದು ಟೈಮ್ನಲ್ಲಿ ತಗೊಳ್ಳೋಕ್ಕೆ ಆಗೋದಿಲ್ಲ. ಅದರಿಂದ ಅದಾದಮೇಲೆ ನಾವು ಈ ಒಂದು 7 ಮಂತಲ್ಲಿ ಅಂತಲ್ಲ, ಹೋಲ್ ಪ್ರೆಗ್ನೆನ್ಸಿಯಲ್ಲಿ ಆದಷ್ಟು ನಾವು ಡೈರಿ ಪ್ರಾಡಕ್ಟ್ಗಳನ್ನ, ಡೈರಿಯಲ್ಲಿ ಏನೇನು ಸಿಗುತ್ತೆ ಅಂತಂದರೆ ಹಾಲು, ಬೆಣ್ಣೆ, ಮೊಸರು, ತುಪ್ಪ, ಚೀಸು, ಮಜ್ಜಿಗೆ, ಇದನ್ನು ನಾವು ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ಯಾಕಂದರೆ ಬಾಡಿಯ ಒಂದು ವೆಯ್ಟು ಕೂಡ ಗೇನ್ ಮಾಡುತ್ತೆ, ಮತ್ತು ಒಂದು ಬೇಬಿಯ ಒಂದು ಡೆವಲಪ್ಮೆಂಟು, ಬೇಬಿಯ ಒಂದು ಗ್ರೋತ್ಗೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ ಡೈರಿ ಪ್ರಾಡಕ್ಟ್ಗಳು. ನೀವು ದಿನನಿತ್ಯದಲ್ಲಿ ಇದನ್ನು ನೀವು ಯೂಸ್ ಮಾಡ್ಕೊಂಡು ಬರ್ಬೋದು, ಯೂಸ್ ಮಾಡಲೇಬೇಕು. ಮತ್ತು ಸಮ್ಮರ್ ಇರೋದ್ರಿಂದ ಮಜ್ಜಿಗೆ, ಮೊಸರು ಇದೆಲ್ಲ ತಗೊಳ್ಳೋದ್ರಿಂದ ಏನಾಗುತ್ತೆ, ಹೀಟ್ ನಮಗೆ ಕಡಿಮೆ ಆಗುತ್ತೆ, ಬಾಡಿ ಕೂಲ್ ಆಗಿರುತ್ತೆ, ಮತ್ತು ವಾಟರ್ ಕಂಟೆಂಟು ಜಾಸ್ತಿ ನಮ್ಮ ಬಾಡಿಗೆ ಸೇರೋದ್ರಿಂದ ಬೇಬಿಯ ಸುತ್ತ ಕೂಡ ಚೆನ್ನಾಗಿ ನೀರಿರುತ್ತೆ. ಆದ್ದರಿಂದ ನಾವು ಆದಷ್ಟು ಈ ನೀರಿನ ಕಂಟೆಂಟ್ ಇರುವಂತಹ ಒಂದು ಫ್ರೂಟ್ಸ್ಗಳಾಗಿರಲಿ, ಈ ಥರ ಮಜ್ಜಿಗೆ, ಜ್ಯೂಸು, ಇದನ್ನು ನಾವೊಂದು ಈ ಒಂದು ಸಮ್ಮರ್ ಟೈಮಲ್ಲಿ ತೊಗೊಂಡ್ರೆ ತುಂಬಾ ಒಳ್ಳೆಯದು. ಅದಾದ ನಂತರ ನಮ್ಮ ಒಂದು 7 ಮಂತಲ್ಲಿ ಆದಷ್ಟು ನಾವು 7 ಮಂತಿಂದ ಅಂತಲ್ಲ, ನಮ್ಮ ಒಂದು ಪ್ರೆಗ್ನೆನ್ಸಿ ಸ್ಟಾರ್ಟ್ ಆದವಾಗಿಂದ ನಾವು ಆ ಒಂದು ಲೂಸ್ ಆಗಿರುವಂತಹ ಒಂದು ಇನ್ನರ್ ವೇರ್ಸ್ಗಳನ್ನ ನಾವು ಹಾಕೋಬೇಕಾಗಿರುತ್ತೆ. ಯಾಕಂತಂದರೆ ನಮಗೆ 4 ಮಂತಿಂದಾನೇ ನಮಗೆ ಹಾಲಿನ ಉತ್ಪಾದನೆ ಒಂದು ಅನ್ನೋದು ಒಂದು ಸ್ಟಾರ್ಟ್ ಆಗ್ತಾ ಇರುತ್ತೆ. ಟೈಟಾಗಿರೋ ಬಟ್ಟೆ ಹಾಕಿದಾಗ ಏನಾಗುತ್ತೆ, ಅದಕ್ಕೂ ಕೂಡ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ಅದರಿಂದ ನಾವು ಹೋಲ್ ಒಂದು ಪ್ರೆಗ್ನೆಂಟಲ್ಲಿ ನಾವು ಟೈಟಾಗಿರೋ ಬಟ್ಟೆಗಳನ್ನ ಅವಾಯ್ಡ್ ಮಾಡಬೇಕಾಗಿರುತ್ತೆ, ಮತ್ತು ಟೈಟಾಗಿರುವಂತಹ ಒಂದು ಇನ್ನರ್ ವೇರ್ಸ್ಗಳನ್ನ ನಾವು ಅವಾಯ್ಡ್ ಮಾಡಬೇಕಾಗಿರುತ್ತೆ. ನಮ್ಮ ಒಂದು ಮೆಟರ್ನರಿ ಅಂದರೆ ಪ್ರೆಗ್ನೆಂಟ್ ಇರೋರಿಗೆ ಅಂತಾನೆ ಮೆಟರ್ನರಿ ಡ್ರೆಸ್ಗಳು ಸಿಗುತ್ತೆ, ತುಂಬಾ ಅವೈಲಬಲ್ ಇದೆ.
ಅದನ್ನು ನಾವು ವೇರ್ ಮಾಡ್ಬೋದು. ಇಲ್ಲ ನಾವು ಮೆಟರ್ನರಿ ಡ್ರೆಸ್ಗಳನ್ನ ಹಾಕೊಳ್ಳೋದಿಲ್ಲ ಅಂತಂದರೆ ಬೇಬಿ ಬಂಪ್ಗೆ ಕಂಫರ್ಟಬಲ್ ಆಗಿರೋ ಥರ ಒಂದು ಪ್ಯಾಂಟ್ಗಳು ಸಿಗುತ್ತೆ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಅಥವಾ ಪಟಾಲ ಪ್ಯಾಂಟ್ಗಳು, ಧೋತಿ ಪ್ಯಾಂಟ್ಗಳು, ಈ ಥರ ಏನು ಫ್ಲೇರ್, ಒಂಥರ ಫ್ಲೇರ್ ಸ್ವಲ್ಪ ಲೂಸ್ ಲೂಸ್ ಆಗಿರುವಂತಹ ಒಂದು ಪ್ಯಾಂಟ್ಗಳನ್ನ ಯೂಸ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ನಿಮಗೂ ಕೂಡ ಒಳ್ಳೆಯದು, ಬೇಬಿಗೂ ಕೂಡ ತುಂಬಾ ಒಳ್ಳೆಯದು. ಆದಷ್ಟು ಲೂಸ್ ಆಗಿರೋ ಬಟ್ಟೆಗಳನ್ನ ಹಾಕೊಳ್ಳೋದ್ರಿಂದ ಬಾಡಿ ಅಂತೂ ಕಂಫರ್ಟಬಲ್ ಆಗಿರುತ್ತೆ. ಈ ಸಮ್ಮರ್ ಟೈಮಲ್ಲಂತೂ ಆದಷ್ಟು ನಾರ್ಮಲ್ ಆಗಿರೋ ಪೀಪಲ್ಸೇ ಕೂಡ ಲೂಸ್ ಆಗಿರೋ ಬಟ್ಟೆಗಳನ್ನ ವೇರ್ ಮಾಡ್ತಾರೆ. ಇನ್ನು ಪ್ರೆಗ್ನೆಂಟ್ ಇರೋರು ಟೈಟ್ ಆಗಿರೋ ಬಟ್ಟೆಗಳನ್ನ ಹಾಕಿದ್ರಂತೂ ಬದುಕೋಕೆ ಆಗೋದಿಲ್ಲ. ಇದು ನನ್ನ ಒಂದು ಎಕ್ಸ್ಪೀರಿಯನ್ಸ್. ಅದಾದ ನಂತರ ಜೀನ್ಸ್ನ ನಾವು ಅವಾಯ್ಡ್ ಮಾಡಬೇಕಾಗಿರುತ್ತೆ. ಜೀನ್ಸು ಕೂಡ ಅಷ್ಟೇ, ಬೇಬಿಗೊಂಥರ ಇರಿಟೇಷನ್ ಆಗಿರುತ್ತೆ ಟೈಟಾಗಿರೋ ಬಟ್ಟೆಗಳನ್ನ ಹಾಕೊಳ್ಳೋದ್ರಿಂದ. ಮತ್ತು ನಮಗೂ ಕೂಡ ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ. ಮತ್ತು ಬೇಬಿ ಬಂಪ್ ಬರ್ತಾ ಜಾಸ್ತಿ ಆಗ್ತಾ ಆಗ್ತಾ ನಾವು ಜೀನ್ಸ್ಗಳನ್ನ ನಾವು ಆದಷ್ಟು ಅವಾಯ್ಡ್ನ ಮಾಡಬೇಕಾಗಿರುತ್ತೆ. ಅದಾದ ನಂತರ ಒಂದು 7 ಮಂತಿಂದ ಸ್ವಲ್ಪ ಕಾಫಿನ ನಾವು ಅವಾಯ್ಡ್ ಮಾಡಬೇಕಾಗಿರುತ್ತೆ. ಅದರಲ್ಲಿ ಕೆಫೆನೋ ಅನ್ನೋ ಒಂದು ಅಂಶ ಬೇಬಿಯ ಒಂದು ಡೆವಲಪ್ಮೆಂಟ್ಗೆ ಹಾರ್ಮ್ನ ಮಾಡೋದ್ರಿಂದ ಆದಷ್ಟು ನಾವು ಕಾಫಿನ ಅವಾಯ್ಡ್ ಮಾಡಬೇಕಾಗಿರುತ್ತೆ. ಅದ್ರ ಬದಲು ಎಳ್ನೀರಾಗಿರಲಿ, ಮಜ್ಜಿಗೆ ಆಗಿರಲಿ, ಜ್ಯೂಸ್ಗಳನ್ನ ತಗೊಳ್ಳೋದು ತುಂಬಾ ಒಳ್ಳೆಯದು. ಅದಾದ ನಂತರ ಎದೆ ಉರಿ ಅನ್ನೋದು ಹೋಲ್ ಪ್ರೆಗ್ನೆಂಟಲ್ಲಿ ಇರುತ್ತೆ. ಬಟ್ 7 ಮಂತ್ಗೆ ನಾವು ಕಾಲಿಟ್ಟಾಗ ಏನಾಗುತ್ತೆ, ಜಾಸ್ತಿ ಆಗ್ತಾ ಬರುತ್ತೆ. ಡೈಜೆಷನ್ ಆಗೋದು ಈ ಒಂದು 7 ಮಂತಲ್ಲಿ ತುಂಬಾ ಕಡಿಮೆ. ಯಾಕಂದರೆ ಬೇಬಿ ಚೆನ್ನಾಗಿ ಗ್ರೋತ್ ಆಗಕ್ಕೆ ಸ್ಟಾರ್ಟ್ ಆಗ್ತಾ ಇರುತ್ತೆ. ಅದರಿಂದ ಏನಾಗುತ್ತೆ, ಡೈಜೆಷನ್ ನಮಗೆ ತುಂಬ ಕಡಿಮೆ ಆಗ್ತಾ ಇರುತ್ತೆ. ಸೊ ಅದರಿಂದ ಸ್ವಲ್ಪ ಊಟ ಮಾಡಬೇಕಾದ್ರೆ 2-2 ಅವರ್ಸ್ಗೆ ಒಂದೊಂದು ಸಲ ನಾವು ಊಟನ ತಗೊಳ್ಳೋದು, ಮತ್ತು ಅದು ಬೇಗ ಡೈಜೆಷನ್ ಆಗುತ್ತೆ. ಮತ್ತು ತುಂಬ ಹೆವಿ ಫುಡ್ಗಳನ್ನ ನಾವು ತಗೊಳಕ್ಕೆ ಹೋಗ್ಬಾರ್ದು. ಲೈಟ್ ಫುಡ್ಗಳನ್ನ ತಗೋತಾ ತಗೋತಾ ಸ್ವಲ್ಪ ಟೈಮ್ ಕೊಟ್ಟು, ಅಂದರೆ ಒಂದಿನದಲ್ಲಿ ಒಂದು 2-2 ಅವರ್ಸ್ಗೂ ಕೂಡ ನಾವು ತಿಂತಾ ಬರ್ತಾ ಇದ್ರೆ ಡೈಜೆಷನು ಕೂಡ ಚೆನ್ನಾಗಾಗುತ್ತೆ, ಎದೆ ಉರಿನೂ ಕೂಡ ಕಡಿಮೆ ಆಗುತ್ತೆ. ಸ್ಪೈಸಿ ಫುಡ್ಗಳನ್ನ ನಾವು ಅವಾಯ್ಡ್ ಮಾಡಬೇಕಾಗಿರುತ್ತೆ. ಆದ್ದರಿಂದ ನಮ್ಮ ಏನು ಮಾಡಬೇಕಂತಂದರೆ ಆದಷ್ಟು ಸ್ಪೈಸಿ ಫುಡ್ಗಳಾಗಿರಲಿ, ಎದೆ ಉರಿ ಬರುವಂತಹ ಯಾವುದೇ ಫುಡ್ಗಳನ್ನ ನಾವು ಅವಾಯ್ಡ್ ಮಾಡಬೇಕಾಗಿರುತ್ತೆ ಈ ಒಂದು 7 ಮಂತಿಂದ. ಅದಾದಮೇಲೆ ನಮಗೆ ಡೈಜೆಷನ್ ಆಗ್ತಾ ಇರಲ್ಲ, ಎದೆ ಉರಿ ಬರ್ತಾ ಇರುತ್ತೆ, ಗ್ಯಾಸ್ಟ್ರಿಕ್ ಎಲ್ಲ ಆಗ್ತಾ ಇರುತ್ತೆ. ಅದರಿಂದ ಏನು ಮಾಡಬೇಕು ಅಂದರೆ ಆದಷ್ಟು ಸ್ವಲ್ಪ ಬಿಸಿನೀರನ್ನ ತಗೊಳ್ಳೋದಾಗಿರಲಿ, ಬಿಸಿ ಊಟಗಳನ್ನ ಮಾಡೋದು, ಮತ್ತು ಸ್ವಲ್ಪ ಊಟ ಆದಮೇಲೆ ಸ್ವಲ್ಪ ವಾಕ್ ಮಾಡೋದು, ಡೈಜೆಷನ್ ಆಗೋ ಥರ ಸ್ವಲ್ಪ ವಾಕ್ ಮಾಡಿ ಸ್ವಲ್ಪ ಡೈಜೆಷನ್ ಸ್ವಲ್ಪ ಫೀಲ್ ಚೆನ್ನಾಗಿರುತ್ತೆ. ಸೊ ಅದರಿಂದ ಈ ಥರ ಮಾಡೋದ್ರಿಂದ ಒಂದು ತಕ್ಕ ಮಟ್ಟಿಗಾದರೂ ನಾವು ಡೈಜೆಷನ್ನ ನಾವು ಮಾಡ್ಕೊಬೋದು. ಮತ್ತು ಎದೆ ಉರಿನೂ ಕೂಡ ಸ್ವಲ್ಪ ಕಡಿಮೆನ ಮಾಡ್ಕೊಬೋದು. ಅದಾದಮೇಲೆ 7 ಮಂತಲ್ಲಿ ಮೇಯ್ನಾಗಿ ಒಂದು ಸ್ಕ್ಯಾನಿಂಗು ಕೂಡ ಇರುತ್ತೆ, ಅದನ್ನು ಕೂಡ ನಾವು ಕಂಪಲ್ಸರಿ ಮಾಡಿಸ್ಬೇಕಾಗಿರುತ್ತೆ. ಗ್ರೋತ್ ಸ್ಕ್ಯಾನಿಂಗ್, ಬೇಬಿಯ ಒಂದು ಗ್ರೋತ್ ಸ್ಕ್ಯಾನಿಂಗ್ ಅಂತಾನೆ ಇರುತ್ತೆ. ಈ ಒಂದು ಸ್ಕ್ಯಾನಿಂಗಲ್ಲಿ ಬೇಬಿಯ ಒಂದು ಫುಲ್ ಡೀಟೇಲ್ ಸಿಗುತ್ತೆ. ಬೇಬಿ ಎಷ್ಟು ಗ್ರೋತ್ ಆಗಿದೆ, ಯಾವ ರೀತಿ ಗ್ರೋತ್ ಆಗಿದೆ. ಅದರಲ್ಲಿ ಕೂಡ ಇತ್ತೀಚೆಗಂತೂ HD print ಅಂತೆ, 3D print, 4D, 5D ಅಂತ ತುಂಬಾ ಒಂದು ಫೋಟೋಸ್ಗಳು ಸಿಗುತ್ತೆ. ಮತ್ತು ಬೇಬಿ ಯಾವ ಥರ ಚೆನ್ನಾಗಿ ಗ್ರೋತ್ ಆಗಿದೆ ಅನ್ನೋದು A to Z 7 ಮಂತಲ್ಲಿ ಗೊತ್ತಾಗುತ್ತೆ. ಅದರಿಂದ ಕಂಪಲ್ಸರಿ ನಾವು 7 ಮಂತಲ್ಲಿ ಈ ಒಂದು ಸ್ಕ್ಯಾನಿಂಗ್ ಅನ್ನೋದನ್ನ ಮಾಡಿಸ್ಬೇಕಾಗತ್ತೆ. ಅದಾದ ನಂತರ ಸ್ವಲ್ಪ ಹಸಿಮೆಣಸಿನ್ಕಾಯಿ ಏನು ಗ್ರೀನ್ ಚಿಲ್ಲಿ ಇರುತ್ತಲ್ವ, ಅದನ್ನು ನಾವು ಆದಷ್ಟು ಅವಾಯ್ಡ್ ಮಾಡೋದು ತುಂಬಾ ಒಳ್ಳೆಯದು. ಇದು ಕೂಡ ಗ್ಯಾಸ್ಟ್ರಿಕ್ಗೆ ಒಂದು ಗ್ಯಾಸ್ಟ್ರಿಕ್ ಆಗೋಕೆ ಒಂದು ಏನು ಇದು ಮಾಡುತ್ತೆ. ಸೊ ಅದರಿಂದ ಗ್ಯಾಸ್ಟ್ರಿಕ್ನ ಅವಾಯ್ಡ್ ಮಾಡಬೇಕಂದ್ರೆ ಈ ಒಂದು ಸ್ಪೈಸಿ ಆಗಿರಲಿ, ಈ ಥರ ಒಂದು ಗ್ರೀನ್ ಚಿಲ್ಲಿನ ನಾವು ಅವಾಯ್ಡ್ ಮಾಡಬೇಕಾಗತ್ತೆ. ಅದ್ರ ಬದಲು ರೆಡ್ ಚಿಲ್ಲಿನ ನಾವು ಅದ್ರ ಬದಲಿಗೆ ಸ್ವಲ್ಪ ಏನಾದರೂ ಚಟ್ನಿ ಮಾಡಬೇಕಾದ್ರೆ ಈ ಥರದಕ್ಕೆ ಅದನ್ನು ನಾವು ಇದ್ರ ಬದಲು ಅದನ್ನು ನಾವು ಯೂಸ್ ಮಾಡ್ಕೊಬೋದು. ಅದಾದಮೇಲೆ ಜಾಸ್ತಿ ನಾವು 7 ಮಂತಿಂದ ಫೋಲಿಕ್ ಆ್ಯಸಿಡ್ ಇರುವಂಥ ಒಂದು ಫುಡ್ಗಳನ್ನ ನಾವು ಜಾಸ್ತಿನ ತಗೋಬೇಕಾಗತ್ತೆ. ಅದರಿಂದ ಒಂದು ಹೆಲ್ದಿ ಆಗಿರುವಂತಹ ಒಂದು ಬೇಬಿ ನಮ್ಮ ಕೈಗೆ ಸೇರುತ್ತೆ. ಮತ್ತು ಜಾಸ್ತಿ ನಾವು ಈ ಒಂದು 7 ಮಂತಿಂದ ಎಲ್ಲ ನಮ್ಮ ಒಂದು ಏನು ಪ್ರೆಗ್ನೆಂಟ್ ಹೋಲ್ ಜರ್ನಿಯಲ್ಲಿ ಆದಷ್ಟು ಡ್ರೈ ಫ್ರೂಟ್ಸ್ಗಳಾಗಿರಲಿ, ಫ್ರೂಟ್ಸ್ಗಳಾಗಿರಲಿ, ನಟ್ಸ್ಗಳಾಗಿರಲಿ, ಈ ಥರ ಒಂದು ಹೆಲ್ದಿ ಫುಡ್ನ ನಾವು ತಗೊಳ್ಳೋದ್ರಿಂದ ಒಂದು ಹೆಲ್ದಿ ಬೇಬಿನ ನಾವು ಪಡಿಬೋದು. ನಾವು ಏನೇ ತಗೊಂಡ್ರು ಅದನ್ನು ನಾವು ತಗೊಂಡ್ರೆ ಅದು ನಮ್ಮ ಬೇಬಿನೂ ಕೂಡ ಅದು ಕನ್ಸ್ಯೂಮ್ ಮಾಡುತ್ತೆ. ಸೊ ಅದರಿಂದ ಆದಷ್ಟು ಹೆಲ್ದಿ ಆಗಿರುವಂತಹ ಒಂದು ಬೇಬಿ ಬೇಕು ಅಂದರೆ ಹೆಲ್ದಿ ಫುಡ್ಡು ಕೂಡ ತುಂಬಾ ಒಳ್ಳೆಯದು. ಮತ್ತು ಈ ಇಷ್ಟು ವಿಷಯಗಳು ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಇದು ಇಷ್ಟು ವಿಷಯಗಳನ್ನ ನಾವು ಕಂಪಲ್ಸರಿ ಫಾಲೋ ಮಾಡಬೇಕಾಗಿರುತ್ತೆ. ಮತ್ತು ಕೆಲವೊಂದನ್ನ ಅವಾಯ್ಡ್ ಮಾಡಬೇಕಾಗಿರುತ್ತೆ. ಕೆಲವೊಂದು ಪ್ರಾಬ್ಲಮ್ಗಳಿಗೆ ಸಣ್ಣ ಪುಟ್ಟ ಸೊಲ್ಯೂಷನ್ಗಳನ್ನ ನಾವೇ ಕೂಡ ಹುಡುಕೋಬೇಕಾಗಿರುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತು ಬೇರೆ ಯಾವ ಥರ ವೀಡಿಯೋಸ್ಗಳನ್ನ ಬೇಕು ಅಂತಂದರೆ ಕಾಮೆಂಟ್ ಮಾಡಿ. ಯಾಕಂತಂದರೆ ನಾನು ನನ್ನ ಒಂದು ಟೈಮ್ನ ಒಂದು ಕಳೀತಾ ಕಳೀತಾ ಆ ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಯಾಕಂತಂದರೆ ನಾನೇನು ಯೂಸ್ ಮಾಡ್ತೀನಿ, ನನ್ನಲ್ಲಿ ಏನು ಚೇಂಜಸ್ ಆಗಿದೆ, ನನಗೇನು ಬೆನಿಫಿಟ್ ಆಗಿದೆ, ಅದನ್ನು ನಾನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ನನ್ನ 7 ಮಂತ್ ಕಂಪ್ಲೀಟ್ ಆಗಿದೆ. ನಾನು 7 ಮಂತಲ್ಲಿ ಯಾವ ರೀತಿ ಇದ್ದೆ, ಅದನ್ನು ನನಗೇನೇನು ಯೂಸ್ ಆಯಿತು. ಯಾಕಂದರೆ 7 ಮಂತಲ್ಲಿ ತುಂಬ ಪ್ರೀಮೆಚೂರ್ ಬೇಬಿಗಳು ಆಗ್ತವೆ. ಸೊ ಅದರಿಂದ ಸ್ವಲ್ಪ ಈ ಒಂದು ಟೈಮ್ನಲ್ಲಿ ಕೇರ್ಫುಲ್ ಆಗಿರೋದು ನಮಗೆ ತುಂಬಾ ಮುಖ್ಯ ಆಗಿರುತ್ತೆ. ಇವಾಗ ಫಸ್ಟ್ ಮಂತಿಂದ ನಾವು 7 ಮಂತ್ ತನಕ ಹೆಂಗೋ ಬರ್ತೀವಿ. ಸೊ ಅದಾದಮೇಲೆ 7 ಮಂತು ಕೂಡ ಅಷ್ಟೇ, ಅದರಲ್ಲೂ ಕೂಡ ಎಷ್ಟು ಕೇರ್ಫುಲ್ ಆಗಿರ್ತೀವೋ ಅಷ್ಟೇ ಕೇರ್ ಒಳ್ಳೇದು, ನಮಗೆ ಒಳ್ಳೇದು, ನಮ್ಮ ಬೇಬಿಗೂ ಕೂಡ ಒಳ್ಳೇದು. ಆದ್ದರಿಂದ ಇಷ್ಟು ವಿಷಯಗಳನ್ನ ನಾನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಟ್ಟಿದ್ದೀನಿ. ಇದನ್ನೆಲ್ಲ ನಾನು ಕೂಡ ಫಾಲೋ ಮಾಡಿದ್ದೀನಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬೇರೆ ಯಾವ ಥರ ವೀಡಿಯೋಸ್ಗಳನ್ನ ಬೇಕು ಅನ್ನೋದಿದ್ರೆ ನನಗೆ DM ಮಾಡಿ. ಅದ್ರ ಬಗ್ಗೆ ನನಗೇನು ಗೊತ್ತಿದೆ ಅದನ್ನ ನಾನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಮತ್ತು ವಿಡಿಯೋ ನೋಡಿದ್ದಕ್ಕೆ ತುಂಬಾ thanks. ಮತ್ತು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. Love you all.